Hi friends, welcome to Lakshmi education centre. ಇವತ್ತು ನಾವು ಡಿಸ್ಕಸ್ ಮಾಡ್ತಿರೋ ಟಾಪಿಕ್ ಏನಪ್ಪ ಅಂದರೆ ಜೀವಿಗಳ ಪ್ರಮುಖ ಸಾಮ್ರಾಜ್ಯಗಳು. ಅದರಲ್ಲಿ ಮೊದಲನೇದು ಸಸ್ಯ ಸಾಮ್ರಾಜ್ಯ. ಸಸ್ಯ ಸಾಮ್ರಾಜ್ಯದಲ್ಲಿ ಬರೋದು ವಾಹಕ ಅಂಗಾಂಶ ರಹಿತ ಸಸ್ಯಗಳು. ಅದರಲ್ಲಿ ಬರೋವು ಎರಡು ಟೈಪ್ಸು, ಬಹುಕೋಶೀಯ ಶೈವಲಗಳು ಮತ್ತು ಆವಾಸಿ ಸಸ್ಯಗಳು. ಈ ಬಹುಕೋಶೀಯ ಶೈವಲಗಳಲ್ಲಿ ಏನೇನು ಬರುತ್ತಪ್ಪ ಅಂದರೆ ಕೆಂಪು ಶೈವಲಗಳು, ಕಂದು ಶೈವಲಗಳು ಮತ್ತು ಹಸಿರು ಶೈವಲಗಳು. ಎರಡನೇದು ವಾಹಕ ಅಂಗಾಂಶ ಸಹಿತ ಸಸ್ಯಗಳು. ಅದರಲ್ಲಿ ಬರೋದು ಜರಿ ಸಸ್ಯಗಳು, ಅನಾವೃತ ಬೀಜ ಸಸ್ಯಗಳು ಮತ್ತು ಆವೃತ ಬೀಜ ಸಸ್ಯಗಳು. ಎರಡನೇದು ಪ್ರಾಣಿ ಸಾಮ್ರಾಜ್ಯ, ಈ ಅಕಶೇರುಕಗಳು. ಇದರಲ್ಲಿ ಏನೇನು ಬರುತ್ತಪ್ಪ ಅಂದರೆ ಸ್ಪಂಜು ಪ್ರಾಣಿಗಳು, ಕುಟುಕು ಕಣವಂತರಳು, ಚಪ್ಪಟೆ ಹುಳುಗಳು, ದುಂಡು ಹುಳುಗಳು, ವಲಯವಂತರಳು, ಸಂಧಿಪದಿಗಳು, ಮೃದ್ವಂಗಿಗಳು ಮತ್ತು ಕಂಟಕ ಚರ್ಮಿಗಳು. ಇವೆಲ್ಲ ಪ್ರಾಣಿ ಸಾಮ್ರಾಜ್ಯದಲ್ಲಿರೋ ಅಕಶೇರುಕಗಳ ಗುಂಪಿಗೆ ಸೇರ್ತವೆ. ನೆಕ್ಸ್ಟು ಕಶೇರುಕಗಳು, ಅದನ್ನ ಕಾರ್ಡೇಟ ಅಂತಲೂ ಕರಿತೀವಿ. ಇದರಲ್ಲಿ ಬರೋದು ಏನೇನಪ್ಪ ಅಂದರೆ ಮೀನುಗಳು, ಉಭಯವಾಸಿಗಳು, ಸರೀಸೃಪಗಳು, ಪಕ್ಷಿಗಳು ಮತ್ತು ಸಸ್ತನಿಗಳು. ಇವೆಲ್ಲ ಕಶೇರುಕಗಳ ಗುಂಪು. Thanks for watching. Like, share and subscribe.